ನಮ್ಗೆಲ್ಲ ಕೂಡ ಬಹಳಷ್ಟು ಸಂತೋಷದ ವಿಚಾರ. ಯಾಕಂದ್ರೆ ನಮ್ಮ ಮುಳಬಾಗಿಲು ತಾಲೂಕಿನಿಂದ ಕೂಡ ಒಬ್ಬ ಕಾರ್ಯಕರ್ತರಾಗಿ ಕೆಲಸ ಮಾಡಿರ್ತಕ್ಕಂಥ ನಮ್ಮ ರಾಮ್ ಪ್ರಸಾದ್ ಅಣ್ಣವರು ಹಲವಾರು ವರ್ಷಗಳ ಕಾಲ ಈ ಕೋಲಾರ ಜಿಲ್ಲೆಯ ಖಜಾನ್ಸಿಯಾಗಿ ಕೆಲಸ ಮಾಡಿದ್ದಾರೆ ಕೋಲಾರ ಜಿಲ್ಲೆ ಕಾಂಗ್ರೆಸ್ ನಲ್ಲಿ. ಅದೇ ರೀತಿ ಈಗ ನಮ್ಮ ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಕೂಡ ಕೆಲಸ ಮಾಡ್ಕೊಂಡ್ ಬಂದಿದ್ರು. ಅವರೆಲ್ಲ ಈ ಕಾರ್ಯಕ್ರಮಗಳನ್ನ ಅವ್ರು ಮಾಡಿರ್ತಕ್ಕಂಥ ಪಕ್ಷ ಸೇವೆಯನ್ನು ಗುರುತಿಸಿ ನಮ್ಮ ಸರ್ಕಾರ ಈ ದಿನ ಅವ್ರಿಗೆ ಈ ಅಧ್ಯಕ್ಷ ಸ್ಥಾನ ನೀಡಿದೆ. ಅದಕ್ಕೆ ನಮ್ಗೆಲ್ಲ ಕೂಡ ಕಾರ್ಯಕರ್ತರಿಗೆಲ್ಲ ಕೂಡ ಬಹಳ ಸಂತೋಷದ ವಿಚಾರ. ಅವ್ರಿಗೆ ಈ ಅಧ್ಯಕ್ಷ ಸ್ಥಾನ ನೀಡೋದ್ರಿಂದ ನಮ್ಮ ಮುಳಬಾಗಿಲು ತಾಲೂಕಿನ ಮತ್ತಷ್ಟು ಅವರು ಅಭಿವೃದ್ಧಿ ಪಥದಲ್ಲಿ ನಡ್ಸ್ಕೊ ತಗೊಂಡು ಹೋಗ್ಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ಅವ್ರಿಗೆ ನಾನು ಕೇಳ್ಕೊಳ್ತೀನಿ. ಏನೆಲ್ಲ ಅವ್ರ ನಿಗಮ ಮಂಡಳಿಯಲ್ಲಿ ಪಾಸಿಬಲ್ ಇದೆ ಅದನ್ನೆಲ್ಲ ಕೂಡ ಅಣ್ಣವ್ರು ಈಗಾಗ್ಲೇ ಖುದ್ದು ಮಾಡಿಸ್ಕೊಡ್ತಾರೆ ಅಂತ ಕೂಡ ಅವ್ರ ಮೇಲೆ ನಮ್ಗೆಲ್ಲ ಕೂಡ ನಂಬಿಕೆ ಇದೆ. ರಾಜ್ಯದಲ್ಲಿ ಅವ್ರ ಜನಾಂಗ ಏನಿದ್ದಾರೆ, ಅವರೆಲ್ಲ ಯಾರ್ಯಾರು ಫಲಾನುಭವಿಗಳು ಅರ್ಹರಿದ್ದಾರೆ ಅವ್ರಿಗೆಲ್ಲ ಕೂಡ ಅನುಕೂಲ ಮಾಡ್ಕೊಡ್ತಾರೆ. ಅವರೆಲ್ಲ ಕೂಡ ನಮ್ ರಾಮ್ ಪ್ರಸಾದ್ ಅಣ್ಣ ಮೀಟ್ ಆಗಿ ಅವ್ರ ಏನೇ ಸಮಸ್ಯೆ ಇದ್ರು ಕೂಡ ಅವ್ರು ತಿಳಿಸಿದ್ರೆ ಅವ್ರ ಇದ್ರಲ್ಲಿ ಏನ್ ಬರ್ತದ ಅವ್ರ ಬೋರ್ಡ್ ಅಲ್ಲಿ ಅದನ್ನೆಲ್ಲ ಕೂಡ ಮಾಡ್ಕೊಡ್ತಾರೆ. ಅದೇ ರೀತಿ ಈಗ ನಮ್ಮ ಅಣ್ಣವರು ಸಿ ಎಂ ಅವ್ರ ಹತ್ರ, ಡಿ ಸಿ ಎಂ ಅವ್ರ ಹತ್ರ ಎಲ್ಲ ಕೂಡ ಬಹಳಷ್ಟು ಚೆನ್ನಾಗಿರೋದ್ರಿಂದ ನಮ್ಮ ಮುಳಬಾಗಿಲು ತಾಲೂಕು ಕೂಡ ಗಮನದಲ್ಲಿ ಇಟ್ಕೊಂಡು ಇಲ್ಲಿನ ಕಾರ್ಯಕರ್ತರು ಅವ್ರನ್ನೆಲ್ಲ ಕೂಡ ಅಭಿವೃದ್ಧಿ ಮಾಡ್ಬೇಕು. ನಮ್ಮ ಮುಳಬಾಗಿಲು ಅಭಿವೃದ್ಧಿ ಕೂಡ ಅವ್ರ ಮನಸ್ಸಲ್ಲಿ ಇಟ್ಕೊಂಡು ಎಲ್ಲ ಕೂಡ ಮಾಡ್ಬೇಕು. ಈಗಾಗಲೇ ಮಾಡ್ತಾ ಇದಾರೆ, ಇನ್ನೂ ಮತ್ತಷ್ಟು ಮಾಡ್ಬೇಕು. ಆ ಮುಳಬಾಗಿಲಿನ ಆಂಜನೇಯ ಸ್ವಾಮಿ, ವೆಂಕಟೇಶ್ವರ ಸ್ವಾಮಿ ಎಲ್ಲ ಕೂಡ, ಕುಡುಮಲೆ ವಿನಾಯಕ ಸ್ವಾಮಿ ಎಲ್ಲ ಕೂಡ ಅವ್ರಿಗೆ ಇನ್ನು ಬಹಳಷ್ಟು ಶಕ್ತಿ ನೀಡಿ ಇನ್ನಷ್ಟು ಅವರ ಸಮಯವನ್ನು ಪಕ್ಷಕ್ಕೆ ಇಟ್ಟು ಪಕ್ಷವನ್ನು ಕೂಡ ಸಂಘಟನೆ ಮಾಡ್ಬೇಕು. ಅದೇ ರೀತಿ ಅವರಷ್ಟು ಮತ್ತಷ್ಟು ಇನ್ನಷ್ಟು ಹುದ್ದೆಗಳು ಕೂಡ ಆ ಭಗವಂತ ಅವ್ರಿಗೆ ನೀಡ್ಲಿ ಅಂತ ಕೂಡ ಈ ಸಂದರ್ಭದಲ್ಲಿ ಬೇಡ್ಕೊಳ್ತಾ ನನ್ನ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ ಎಲ್ಲ ಮಾಧ್ಯಮದವರಿಗೆ ವಂದಿಸುತ್ತಾ, ಇವತ್ತು ನಮ್ಮ ನೆಚ್ಚಿನ ಅಣ್ಣನ ಸಮಾಧಾನ ನಮ್ಮ ರಾಮಪ್ರಸಾದ್ ಅಣ್ಣನವರು ಮೊದಲ ಬಾರಿಗೆ ಆಂಜನೇಯ ಗುಡಿಗೆ ಬರಬೇಕು ಅಂತ ಹೇಳಿದರು. ನಾನು ಹನ್ನೊಂದುವರೆಯಿಂದ ಹನ್ನೆರಡು ಗಂಟೆಗೆ ಟೈಮ್ ಫಿಕ್ಸ್ ಮಾಡಿ ಎಲ್ರಿಗೂ ಹೇಳಿದ್ದೆ. ಆದ್ರೆ ಅವರು ಒಂದೂವರೆ ಅವರ್ ಲೇಟ್ ಆಗಿ ಬಂದ್ರು. ನೆಲಮಂಗಲ, ರಾ- ದೇವನಹಳ್ಳಿ ಇವೆಲ್ಲ ಪ್ರೋಗ್ರಾಮ್ ನೋಡ್ಕೊಂಡ್ ಬರಕ್ಕೆ. ಅದರಿಂದ ತಾ ಇಲ್ಲಿ ಕೆ- ಬಹಳ ಜನ ಇದ್ರು ಪಾಪ, ಅವರೆಲ್ಲ ಕಾದು ಕಾದು ಹೋದ್ರು. ನಿಜವಾಗಿ ಅವ್ರಿಗೆಲ್ಲ ಕ್ಷಮೆ ಕೇಳುತ್ತಾ, ಮತ್ತೆ ಎರಡನೇದಾಗಿ ನಾವು ಮಾನ್ಯ ಕೆ ಎಚ್ ಮುನಿಯಪ್ಪ ಮುಖಾಂತರ ಸರ್ಕಾರಕ್ಕೆ, ಸಿದ್ದರಾಮಯ್ಯಗೆ, ಡಿ ಕೆಗೆ, ನಮ್ಮ ಚಂದ್ರಶೇಖರ್ ಸರ್ ಕೇಳ್ಕೊಂಡದ್ದು ಎಂ ಎಲ್ ಸಿ. ನಮ್ಗೆ ಬೋರ್ಡ್ ಬೇಡ, ಎಂ ಎಲ್ ಸಿ ಕೂಡ. ಎಂ ಎಲ್ ಸಿ ಕೊಟ್ಟರೆ ಅವ್ರ ಪಕ್ಷ ಸಂಘಟನೆ ಮಾಡ್ತಾರೆ. ಯಾಕಂದ್ರೆ ಅವ್ರ ತಾತ ಮುತ್ತಾತ ಅವರ ತಂದೆ ಕಾಲದಿಂದ ಆ ಪಕ್ಷ ಕಟ್ಟಿ ಬಂದಿರೋರು ಈ ಮುಳಬಾಗಿಲಲ್ಲಿ, ಮುನ್ಸಿಪಾಲ್ಟಿಯಲ್ಲಿ ಆಗ್ಬೋದು, ನಗರಸಭೆಯಲ್ಲಿ, ಎಲ್ಲದರಲ್ಲೂ ಕೂಡ. ಅದರಿಂದ ಅಂತ ಒಬ್ಬ ಮ- ಮನೆಯಲ್ಲಿ ಹುಟ್ಟಿರುವಂತ ಒಬ್ಬ ಅವರು ಆರ್ಯ ವೈಶ್ಯವರಾದ್ರೂ ಕೂಡ ಎಲ್ಲಾ ಮುಸ್ಲಿಂ ಆಗ್ಬೋದು, ಎಸ್ಸಿಗಳಾಗ್ಬೋದು, ಎಲ್ಲಾ ಜಾತಿಗಳನ್ನು ಜೊತೆ ಹಾಕೊಂಡು ಪಕ್ಷ ಕಟ್ಟಿ ಸುಮಾರು ಎಂಟು ಎಲೆಕ್ಷನ್ ನಮ್ಮ ಕೆ ಎಚ್ ಮುನಿಯಪ್ಪನವರು ಮಾಡಿದಂತ ಏಕೈಕ ವ್ಯಕ್ತಿ, ನಿಷ್ಠಾವಂತ ವ್ಯಕ್ತಿ ಅದ್ಯಾರು ನಮ್ಮ ರಾಮ್ ಪ್ರಸಾದ್, ಎರಡನೇ ಮಾತೇ ಇಲ್ಲ. ಮೂರನೇದು, ಆಮೇಲೆ ನಮ್ಮ ಡಿ ಕೆ ಸಾಹೇಬ್ರು, ಕೆ ಸಿದ್ದರಾಮಯ್ಯ ನಾವೆಲ್ಲ ಕೇಳ್ಕೊಂಡಾಗ, ಇಲ್ಲ ಇವಾಗ ಸದ್ಯಕ್ಕೆ ಇವಾಗ ಸ್ವಲ್ಪ ಇದಿದೆ, ನೀವು ಏನಾದ್ರೂ ಮಾಡಿ. ಅದು ಈ ಇದಕ್ಕೆ ಎಷ್ಟು ಪೈಪೋಟಿ ಇತ್ತು, ನಮ್ ಕೆ ಎಚ್ ಮುನಿಯಪ್ಪನವರು, ಜಿ ಚಂದ್ರಶೇಖರ್ ಬಹಳ ಕಷ್ಟ ಬಿಟ್ರು ನಿಜವಾಗಿ. ಇಲ್ಲಿ ದೇವ ಆ ಆಂಜನೇಯ ಗುಡಿಯಿಂದ ಅವರಿಬ್ಬರಿಗೂ, ಕೆ ಎಚ್ ಮುನಿಯಪ್ಪನು ಜಿ ಚಂದ್ರಶೇಖರ್ಗೂ ನಾನು ಶುಭಾಕಾಂಕ್ಷೆಗಳು, ಅವ್ರಿಗೂ ಒಳ್ಳೇದಾಗುತ್ತೆ, ದೇವ್ರ ಒಳ್ಳೆ ಮಾಡಲಿ ಅಂತ ಕೇಳ್ತಾ ಇದ್ದೀನಿ. ಅದೇ ರೀತಿ ಇವಾಗ ನಮ್ಮ ಅಧ್ಯಕ್ಷ ಕೊಟ್ಟಿದ್ದಾರೆ, ಮುಂದೆ ಅವರು ಇನ್ನ ಮುಂದಿನ ಎಂ ಎಲ್ ಸಿ ಆಗಿ, ಮಿನಿಸ್ಟರ್ ಆಗಿ ಮುಂದೆ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಅವ್ರು ಕೂಡ ಒಳ್ಳೆ ಒಂದು ಉದ್ದ ಉನ್ನತ ಸ್ಥಾನಕ್ಕೆ ಹೋಗ್ಬೇಕಂತೇಳಿ ನಾನು ಎಲ್ಲರ ಮುಖಾಂತರ ಹೇಳುತ್ತಾ, ಲೇಟ್ ಆಗಿದ್ದಕ್ಕೆ ಎಲ್ಲರಿಗೂ ಕ್ಷಮಿಸಿ, ನಮಸ್ಕಾರ. ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಏನು ಇವತ್ತಿನ ದಿನ ಕಾಂಗ್ರೆಸ್ನ ಶಿಸ್ತಿನ ಸಿಪಾಯಿ, ಕಾಂಗ್ರೆಸ್ನ ಕಟ್ಟಾಳು ಆದಂಥ ನಮ್ಮ ರಾಮ್ ಪ್ರಸಾದ್ ಅವರಿಗೆ ಆರ್ಯವೈಶ್ಯ ಮಂಡಳಿ ನಿಗಮದ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಕ್ಕೆ ನಮ್ಮ ಪಕ್ಷದ ಹೈಕಮಾಂಡ್ಗೂ, ನಮ್ಮ ನೆಚ್ಚಿನ ನಾಯಕರಾದ ಕೆ ಎಚ್ ಮುನಿಯಪ್ಪಾಜಿಯವರಿಗೂ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರಿಗೂ, ಸಿದ್ದರಾಮಯ್ಯ ಸಾಹೇಬರಿಗೂ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯ ಕಿಸಾನ್ ಸಂಘದ ಪ್ರಧಾನ ಕಾರ್ಯದರ್ಶಿಯಾದ ಸುಭಾಷ್ ಗೌಡರು ಬಂದಿದ್ದಾರೆ, ನಮ್ಮ ಪಿ ಎಲ್ ಡಿ ಬ್ಯಾಂಕ್ ಉಪಾಧ್ಯಕ್ಷರಾದಂಥ ಮಂಜುನಾಥ್ ಅವರು ಬಂದಿದ್ದಾರೆ, ನಮ್ಮ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ನಮ್ಮ ಲೋಕಿ ಅವರು ಬಂದಿದ್ದಾರೆ, ವಿನೋದ್ ಅವರು ಬಂದಿದ್ದಾರೆ, ನಮ್ಮ ಪಳನಿ ಅವರು ಬಂದಿದ್ದಾರೆ. ಅದೇ ರೀತಿ ನಮ್ಮ ಮಾದೇವಣ್ಣವರು, ವಿನೋದ್ ಅವರು, ಎಲ್ಲರೂ, ನಮ್ಮ ಮೂರ್ತಿ ಅವರು, ವೆಂಕಟೇಶ್, ನಮ್ಮ ಸಿ ಎಂ ಆಪ್ತರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಪ್ತ ವೆಂಕಟೇಶ್ ಗೌಡರು ಬಂದಿದ್ದಾರೆ, ರಾಜ್ಯ ನಾಯಕರು. ಇವರಿಗೆಲ್ಲ ಸ್ವಾಗತವನ್ನು ಬಯಸುತ್ತಾ, ಇವತ್ತಿನ ದಿವಸ ಈ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಬಹಳ ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿದೆ. ಅವರ ಒಂದು ಪಕ್ಷದ ಸೇವೆಯನ್ನು ಗುರುತಿಸಿ ಈ ಒಂದು ಒಂದು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಿಗೆ ಈ ಹುದ್ದೆ ಕೊಟ್ಟಿದ್ದಾರೆ. ಈ ಒಂದು ಹುದ್ದೆಯನ್ನು ನಿಭಾಯಿಸ್ಕೊಂಡು ಹೋಗ್ತಾರೆ ಅಂತ ಭರವಸೆ ನಮ್ಮಲ್ಲಿದೆ. ಅವರ ಒಂದು ಏನು ಅನುದಾನ ಬರುತ್ತೆ, ತಾಲೂಕಿನ ಎಲ್ಲ, ಮುಳಬಾಗಿಲು ತಾಲೂಕಿನ ಎಲ್ಲ ಆರ್ಯವೈಶ್ಯ ಮಂಡಳಿಯವರು, ವೈಶ್ಯರು, ವೈಶ್ಯರಂದ್ರೆ ಒಂಥರ ಒಂದೊಂದು ರೂಪಾಯಿ ಕೂಡಿಟ್ಟಿರುವಂತ ಒಂದು ಜಾಯಮಾನ ಅವ್ರದ್ದು.
ತೊಂಬತ್ತೊಂಬತ್ತು ರೂಪಾಯಿ ಹಾಕಿದ್ರು ನೂರು ರೂಪಾಯಿ ಆಗಲ್ಲ, ಒಂದು ರೂಪಾಯಿ ಕಮ್ಮಿ ಇದ್ರು ನೂರು ರೂಪಾಯಿ ಆಗಲ್ಲ. ನೂರು ರೂಪಾಯಿ ಸೇರಿಸುವಂತ ಗುಣ ಅವರಲ್ಲಿದೆ. ನಾವಾದ್ರೆ ತೊಂಬತ್ತೊಂಬತ್ತು ರೂಪಾಯಲ್ಲಿ ಐವತ್ತು ರೂಪಾಯಿ ಖರ್ಚು ಮಾಡಿಬಿಟ್ಟು ನಲವತ್ತೊಂಬತ್ತು ರೂಪಾಯಿ ಉಳಿಸ್ಕೊಂಡು ಬರ್ತೀವಿ. ನಮ್ಗೆ ಆ ಗುಣ ಇಲ್ಲ. ಅವರು ಬಹಳ ಶ್ರೇಷ್ಠವಾದ ಒಂದು ಮನಸ್ಸನ್ನು ಇಟ್ಕೊಂಡು ಒಂದು ಗಳಿಕೆಯನ್ನು ಗಳಿಸುವಂತ ಒಂದು ಆರ್ಯವೈಶ್ಯ ಕುಟುಂಬ. ಈ ಒಂದು ಅನುಕೂಲವನ್ನ ಎಲ್ಲರೂ ಆ ಒಂದು ಜಾತಿಗೆ ಸೇರಿರುವಂತ ಎಲ್ಲರೂ ಅಣ್ಣನ ಹತ್ರ ಸಂಪರ್ಕಿಸಿ ಏನೋ ಅವ್ರ ಕಷ್ಟ ಸುಖಗಳನ್ನ ಹೇಳ್ಕೊಂಡು ಏನು ಅವ್ರಿಗೆ ಸಿಗತ್ತೆ, ಆ ಫಲಾನುಭವಿಗೆ ಸಿಗ್ಬೋದು ಅಂತ ನನ್ನ ಮನಸ್ಸಲ್ಲಿ ನನ್ನ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.